ಮಹಾನ್ ಸಾಮ್ರಾಟನಾಗುವ, ಮಹಾನ್ ಮಹಾನ್ ರಾಜನಾಗಿ ಈ ದೇಶಕ್ಕೆ, ಈ ಜಗತ್ತಿಗೆ ಸಾರುವಂಥವನು ಆಗ್ತಾನೆ ಅಂತೇಳಿ ಅಂದಾಗ ಅಲ್ಲಿರ್ತಕ್ಕಂಥ ಜನಸ್ತೋಮಗಳು ಎಲ್ಲರೂ ಕೂಡ ಜಯಘೋಷಗಳನ್ನು ಕೂಗ್ಬಿಡ್ತಾರೆ. ಆ ನಂತರ ಆ ಒಂದು ವಿಜೃಂಭಣೆಗೆ ಸರಿಸಾಟಿನೇ ಇಲ್ಲದಂತೆ ಹಂಗಾಗ್ಬಿಡುತ್ತೆ ಆ ರಾಜನ ಅರಮನೆ. ಆಗ ಕೆಲವತ್ತು ಈ ವಿಜೃಂಭಣೆ ನಡೀತಿರಬೇಕಾದ್ರೆ ಜ್ಯೋತಿಷ್ಯಗಳು ಹೇಳ್ತಾರೆ, ನಿಲ್ಲಿ ನಿಲ್ಲಿ, ಸ್ವಲ್ಪ ಶಾಂತ ರೀತಿಯಿಂದ ಕಾಪಾಡಿ, ನನ್ನ ಮಾತು ಪೂರ್ಣ ಕೇಳಿ. ಈ ಮಗು ನಾನು ಹೇಳಿದ ಹಾಗೆ ಇವನೊಬ್ಬ ಮಹಾ ಸಾಮ್ರಾಟನಾಗುವುದು ನಿಜ, ಆದರೆ ಅಕಸ್ಮಾತಾಗಿ ಆಗದೇ ಇದ್ದರೆ ಇವನೊಬ್ಬ ಮಹಾ ಸನ್ಯಾಸಿ ಆಗುವನು ಅಂದಾಗ ಅಲ್ಲಿರ್ತಕ್ಕಂಥವರಿಗೆ ಸಿಡಿಲೇ ಬಡದಂತಾಗ್ಬಿಡುತ್ತೆ. ಅಯ್ಯೋಮಯ, ಇದೇನಪ್ಪ ಈ ರೀತಿ ಹೇಳ್ಬಿಟ್ರಲ್ಲ ಜ್ಯೋತಿಷಿಗಳು ಅಂದಾಗ ಇದು ಅನಿವಾರ್ಯ. ಯಾಕಂತಂದರೆ ಈ ಒಂದು ಜನ್ಮ ಕುಂಡಲಿಯಲ್ಲಿ ಇರ್ತಕ್ಕಂಥದ್ದನ್ನೇ ನಾವು ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇದನ್ನು ತಪ್ಪಿಸೋದಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ ಅಂತೇಳಿ ಅಂದಾಗ ಎಲ್ಲರೂ ದಿಗ್ಭ್ರಮೆಯಿಂದ ಆ ಎಷ್ಟು ವಿಜೃಂಭಣೆ ಇತ್ತೋ ಅಷ್ಟೇ ಶಾಂತವಾಗಿ ಅರಮನೆ ಆಗಿಬಿಡುತ್ತೆ. ಎಲ್ಲರಿಗೂ ಕೂಡ ಅಂದು ಸಾಯಂಕಾಲನೇ ರಾಜ ಒಂದು ಆಜ್ಞೆಯನ್ನು ಹೊರ ಹೊರಡಿಸ್ತಾರೆ. ಎಲ್ಲ ಗುರುಗಳು, ಮಂತ್ರಿಗಳು, ಕೊತ್ವಾಲರು, ಸೇನಾಪತಿಗಳು, ಗೂಢಾಚಾರಿಗಳು, ಸಮಸ್ತ ಸೈನಿಕರನ್ನು ಎಲ್ಲರನ್ನೂ ಕರೆಸಿ ಹೇಳ್ತಾರೆ, ನೋಡಿ, ಈ ಮುದ್ದು ಕಂದಮ್ಮನಿಗೆ ಯಾವುದೇ ರೀತಿಯಲ್ಲಿ ಕೂಡ ಹೊರಗಿನ ಸುಳಿವು ಕೂಡ ಯಾರಿಗೂ ಕೂಡ ಗೊತ್ತಾಗದೇ ಇರುವ ಹಾಗೆ ನೋಡಿಕೊಳ್ಳುವಂಥದ್ದು ನಮ್ಮ ಜವಾಬ್ದಾರಿ. ಈ ಮಗು ಈ ನಮ್ಮ ಅರಮನೆಯ ವಾರಸುದಾರ. ಹಾಗಾಗಿ ಈಗಲೇ ಈಗಿಂದೀಗಲೇ ನೀವು ಎಲ್ಲ ಜನಗಳಿಗೆ, ಪ್ರಜೆಗಳಿಗೆ ಹೋಗಿ ಮುಟ್ಟಿಸುವಂಥದ್ದು ಇದು ರಾಜರ ಆಜ್ಞೆ. ಎಲ್ಲರೂ ಕೂಡ ಅರಮನೆಗೆ ಸಾಯಂಕಾಲ ನೀವು ಎಲ್ಲರೂ ಕೂಡ ಬರಬೇಕು, ಯಾರೊಬ್ಬರೂ ಕೂಡ ಬರದೇ ಇರುವಂತಂಗಿಲ್ಲ, ಪ್ರತಿಯೊಬ್ಬರೂ ಕೂಡ ಬರಲೇಬೇಕು, ಬಾರದಿದ್ದರೆ ಅವರಿಗೆ ಕಠಿಣವಾದ ಶಿಕ್ಷೆ ಅಂತೇಳಿ ಸಾರಿ ಅಂತೇಳಿ ಆಜ್ಞೆ ಮಾಡ್ತಾನೆ ರಾಜ. ಹಾಗೆ ಆ ರಾಜನ ಆಜ್ಞೆ ಏನಿರಬಹುದು ಅಂತೇಳಿ ಎಲ್ಲರಿಗೂ ಕೂಡ ಕುತೂಹಲದಿಂದ ಇರುವಂಥ ಸಂದರ್ಭ. ಆಗಲ್ಲಿ ಇರ್ತಕ್ಕಂಥ ಕೆಲವೊಬ್ಬರು ಕೆಲವೊಬ್ಬರು ಒಂದೊಬ್ಬರ ಬಾಯಿಂದ ಒಬ್ಬರ ಬಾಯಿಗೆ ಹರಡುವಂಥ ಮಾತುಗಳು ಏನಿರ್ಬೋದು ಹಾಗಿದ್ರೆ ಎಲ್ಲರನ್ನೂ ಕೂಡ ಮಹಾರಾಜ ಕರಿತಿದ್ದಾನೆ ಅಂತಂದರೆ, ತುಂಬ ದಿನಗಳ ನಂತರ ಮಹಾರಾಜನಿಗೆ ಮಗುವಾಗಿದೆ, ಆ ಮಗುವಿಗೆ ನಾಮಕರಣ ಕೂಡ ಆಗಿದೆ. ಆದರೆ ಆ ಸಂತೋಷಕ್ಕೆ ಏನಾದರೂ ಕೂಡ ಸಿಹಿ ಪದಾರ್ಥಗಳನ್ನು ಕೊಡೋದಕ್ಕೆ ಇರ್ಬೋದು ಅಂತೇಳಿ ಅಂದಾಗ ಮತ್ತೊಬ್ಬ ಹೇಳ್ತಾನೆ, ಇಲ್ಲ ಇಲ್ಲ, ಪುತ್ರರತ್ನ ಹುಟ್ಟಿದ ಕಾರಣ ರತ್ನ ಖಚಿತವಾದ ಆಭರಣಗಳನ್ನು ಕೊಡುವಾಗಿರ್ಬೋದು. ಇಲ್ಲ ಇಲ್ಲ, ಅವತ್ತಿನ ದಿವಸ ಎಲ್ಲರಿಗೂ ಕೂಡ ಪ್ರಜೆಗಳಿಗೆ ಸಿಹಿ ಊಟವನ್ನು ಹಾಕೋದಕ್ಕಿರ್ಬೋದು. ಹೀಗೆ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಏನೇನು ತಿಳಿಯಿತೋ ಎಲ್ಲರೂ ಕೂಡ ಮಾತಾಡುವಂಥದ್ದು. ಹಾಗಾಗಿ ಎಲ್ಲರೂ ತಮಗೆ ತಿಳಿದಂತೆ ತಿಳಿದಂತೆ ಮಾತಾಡ್ತಾ ಇರಬೇಕಾದ್ರೆ ಏನೋ ಇರ್ಬೋದು, ನೋಡೋಣ ಹೋಗೋಣ ಅಂಥೇಳಿ ಎಲ್ಲರೂ ಕೂಡಿ ಬರ್ ಬರ್ತಿರ್ಬೇಕಾದ್ರೆ ಆ ಒಂದು ಅರಮನೆಯ ಸುತ್ತ ದೊಡ್ಡ ಜಾಗದಲ್ಲಿ ಅರಮನೆಯ ಮೈದಾನದಲ್ಲಿ ಲಕ್ಷಾನುಗಟ್ಟಲೆ ಜನಸ್ತೋಮ ಕಲಿತು ಬಿಡುತ್ತೆ. ಆಗ ಅಲ್ಲೆಲ್ಲರಿಗೂ ಕೂಡ ಒಂದು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಮಹಾರಾಜರು ಬರ್ತಾರೆ, ಎಲ್ಲರೂ ಕಾಯಿರಿ ಅಂತಂದು ಹೇಳಿದಾಗ ಕ್ಷಣ ಮಾತ್ರದಲ್ಲಿ ಅಲ್ಲಿಗೆ ಮಹಾರಾಜ ಬರ್ತಾನೆ. ರಾಜಾದಿರಾಜ ರಾಜಮಾರ್ತಾಂಡ ಸೂರ್ಯಚಂದ್ರ ಬಹುಪರಾಕ್ ಬಹುಪರಾಕ್ ಆಗಮಿಸುತ್ತಿದ್ದಾರೆ ಅಂತೇಳಿ ಅಂದಾಗ ಎಲ್ಲರೂ ಕೂಡ ಸ್ತಬ್ಧವಾಗಿ ನಿಶ್ಶಬ್ದವಾಗಿ ಜನಸ್ತೋಮ ಅಲ್ಲಿ ಕಾಯ್ತಾ ಇರುತ್ತೆ. ಆಗ ವೇದಿಕೆಯನ್ನು ಮಹಾರಾಜ ಏರಿ ಕುಳಿತುಕೊಂಡು ಅಲ್ಲಿದ್ದಂಥವರಿಗೆ ಎಲ್ಲರಿಗೂ ಕೂಡ ನಮಸ್ಕಾರ ಮಾಡಿ ಅಲ್ಲಿರ್ತಕ್ಕಂಥ ಆ ಒಂದು ರಾಜಮನೆತನದ ಪೂಜ್ಯರಿಗೆ ಹಾಗೂ ಮಂತ್ರಿಗಳಿಗೆ, ಸೇನಾಧಿಪತಿಗಳಿಗೆ, ಪ್ರತಿಯೊಬ್ಬರಿಗೂ ಕೂಡ ಈ ಕಂದಮ್ಮ, ಈ ನನ್ನ ಮಗ, ಈ ರಾಜಮನೆತನದ ಕುವರ, ಇವನಿಗೆ ಯಾವುದೇ ರೀತಿ ಕೂಡ ಕುಂದು ಕೊರತೆ ಬರದೇ ಇರಲಿ, ನೀವು ಎಲ್ಲರೂ ಕೇಳಿದ ಹಾಗೆ ಈ ಮಗು ಮುಂದೆ ಮಹಾನ್ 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 ಸಾಮ್ರಾಟನಾಗುವ ಅಂತ ಹೇಳಿ ಕೇಳಿದ್ದೀರಿ. ಅದೇನಾದರೂ ಕೂಡ ಅಕಸ್ಮಾತ್ತಾಗಿ ತಪ್ಪಿದರೆ ಇವನೊಬ್ಬ ಮಹಾ ಸನ್ಯಾಸಿ ಆಗುವ ಅಂತೇಳಿ ಹೇಳಿದ್ದು ಕೂಡ ಕೇಳಿದ್ದೀರಿ. ಹಾಗಾಗಿ ಇದು ದಯವಿಟ್ಟು ನನ್ನ ಒಂದು ವಿಜ್ಞಾಪನೆ, ನೀವೆಲ್ಲರೂ ಕೂಡ ಇದನ್ನು ಕೇಳಿಸ್ಕೊಳ್ಳೇಬೇಕು. ಯಾವುದೇ ಕಾರಣಕ್ಕೂ ಕೂಡ ಈ ಅರಮನೆಯ ಸುತ್ತ ಯಾವ ಒಬ್ಬ ಕೂಡ, ಒಬ್ಬ ಮುದುಕನಾಗಿರ್ಬೋದು, ಒಬ್ಬ ರೋಗಿಯಾಗಿರ್ಬೋದು, ಒಬ್ಬ ಸನ್ಯಾಸಿಯಾಗಿರ್ಬೋದು, ಇಲ್ಲಿ ಯಾರೂ ಕೂಡ ಈ ಅರಮನೆಯ ಸುತ್ತಮುತ್ತ ಸುಳಿದಾಡದಂತೆ ನಡೆದುಕೊಳ್ಬೇಕು ನೀವೆಲ್ಲರೂ ಕೂಡ. ಅದೇ ರೀತಿ ಕೂಡ ಯಾವುದಾದರೂ ಕೂಡ ಇಲ್ಲಿ ಸತ್ತಂಥ ಸ್ಮಶಾನಕ್ಕೆ ತೊಗೊಂಡು ಹೋಗಬೇಕಾದ್ರೂ ಕೂಡ ಈ ಮಾರ್ಗದಲ್ಲಿ ಕೂಡ ನೀವು ತೆಗೆದುಕೊಂಡು ಹೋಗಕೂಡ್ದು ಅಂತೇಳಿ ಹೇಳಿದಾಗ ಅಲ್ಲಿದ್ದಂಥವರು, ಏನಿದು ಮಹಾರಾಜರು ಅರಮನೆಯ ಸುತ್ತಮುತ್ತ ನಾವು ಯಾರೂ ಈ ರೀತಿ ಮಾಡಬಾರ್ದು ಅಂತಂದರೆ ಹೇಗೆ, ಯಾಕೆ, ಇದೆಂಥ ರಾಜ ಆಜ್ಞೆ ಇದು, ಯಾಕೆ ಈ ಥರ ರಾಜ ಹೇಳ್ತಾ ಇದ್ದಾನೆ, ಇವನೆಂಥ ರಾಜ ಈ ರೀತಿಯ ಕಟ್ಟಪ್ಪಣೆ ಮಾಡ್ತಾ ಇದ್ದಾನಲ್ಲ ಅಂಥೇಳಿ ಎಲ್ಲರೂ ಕೂಡ ಹೇಳ್ತಾರೆ. ಆಗ ಅಲ್ಲಿದ್ದಂಥವರು ಹಾಗೆ ಮಾತಾಡ್ತಾ ಮಾತಾಡ್ತಾ ಹೋಗಬೇಕಾದ್ರೆ ಎಲ್ಲರೂ ಕೂಡ ಅನಿವಾರ್ಯವಾಗಿ ರಾಜಾಜ್ಞೆ ಅದನ್ನು ಅನುಭವಿಸಲೇಬೇಕು. ಹಾಗಿದ್ದರೆ ನಮ್ಮ ಕುಂದುಕೊರತೆಗಳನ್ನು ನಾವು ಹೇಳುವುದಾದರೂ ಹೇಗೆ ಮಹಾರಾಜರಿಗೆ ಅಂತೇಳಿ ಅಲ್ಲಿರ್ತಕ್ಕಂಥ ಮಂತ್ರಿಗಳ ಮೂಲಕ ಕೇಳಿದಾಗ, ನೋಡಿ ಪ್ರಜೆಗಳೇ, ನಿಮ್ಮ ಕುಂದುಕೊರತೆಗಳಿಗೋಸ್ಕರ ಅಂತಲೇ ಹೇಳಿ ನಾನು ಮತ್ತೊಂದು ಅರಮನೆಯನ್ನು ಅಲ್ಲೇ ಕಟ್ಟಿಸ್ತೀನಿ. ಆ ಅರಮನೆಗೆ ನೀವು ಬರ್ಬೋದು, ಹೋಗ್ಬೋದು, ನಿಮ್ಮ ಕುಂದುಕೊರತೆಗಳನ್ನೆಲ್ಲ ಅಲ್ಲಿ ಹೇಳ್ಬೋದು. ಆದರೆ ಈ ಅರಮನೆಯ ಸುತ್ತ ಯಾವುದೇ ಕಾರಣಕ್ಕೂ ಕೂಡ ನೀವು ಯಾರೂ ಬರ್ಕೂಡ್ದು ಅಂತ ಹೇಳಿದಾಗ ಆಗಲಿ ಅಂತೇಳಿ ಇದೆಲ್ಲ ರಾಜನ ಮಗನಿಗೋಸ್ಕರ ಅಂತೇಳಿ ಅಂದಾಗ, ಈ ಮಗ ಮುಂದೆ ಬಾಳೆ ಬೆಳಗುವಂಥವನು, ಈ ರಾಜ್ಯಕ್ಕೆ ಬೇಕಾಗುವಂಥವನು ಅಂತೇಳಿ ಎಲ್ಲರೂ ತಿಳಿದುಕೊಂಡು ಹೋಗ್ತಾರೆ. ಆಗಲಿ ಅಂತೇಳಿ ಹೇಳಿ ಹೋದಾಗ ಯಾರೂ ಕೂಡ ಹೋಗದೇ ಇರುವಂಥದ್ದು. ಅಕಸ್ಮಾತಾಗಿ ಈ ಆಜ್ಞೆಯನ್ನು ಮೀರಿದರೆ ಅವರಿಗೆ ಕೈಕಾಲುಗಳಿಗೆ ಬೇಡಿ ಹಾಕಿ ಕಠಿಣವಾದ ಶಿಕ್ಷೆಯನ್ನು ಕೊಡಬೇಕಾಗುತ್ತೆ ಅಂತೇಳಿ ಕಠಿಣವಾದ ಒಂದು ಆಜ್ಞೆಯನ್ನು ಕೂಡ ಮಾಡಿದ್ದು ಉಂಟು. ಆಗ ಅದಕ್ಕೆ ಎಲ್ಲರೂ ಕೂಡ ತಲೆಬಾಗಿ ಹೋಗ್ತಾರೆ. ಎಲ್ಲರಿಗೂ ಕೂಡ ಮೃಷ್ಟಾನ್ನ ಭೋಜನವನ್ನು ಕೂಡ ಮಾಡಿರ್ತಾರೆ ಅರಮನೆಯಲ್ಲಿ. ಆ ಮೃಷ್ಟಾನ್ನ ಭೋಜನವನ್ನು ಮುಗಿಸ್ಕೊಂಡು ತಮ್ಮ ತಮ್ಮ ಮನೆಗಳಿಗೆ ಹೋಗ್ತಾರೆ. ಇನ್ನೇನು ಮಗನಿಗೆ ಅರಮನೆ ಎಂದಾಗ ಎಲ್ಲ ಸೇವಕ ಇರ್ಬೋದು, ಸೇವಕಿಯರಾಗಿರ್ಬೋದು, ಸಾಕಷ್ಟು ಜನಗಳು ಇರೋದುಂಟು. ಆದರೆ ಅಲ್ಲಿ ಮಗನಿಗೆ ಏನೋ ರೀತಿಯಿಂದ ಯಾವುದೇ ರೀತಿಯಿಂದ ಏನೂ ಕೊರತೆ ಆಗದೇ ಇರುವಂಗೆ ಮಗನ್ನ ಬೆಳೆಸ್ತಾರೆ. ಹದಿನಾರು ತುಂಬಿರ್ತಕ್ಕಂಥ ಮುದ್ದು ಕಂದಮ್ಮ ಮಗ ಅವನು ತುಂಬ ಚಂದವಾಗಿ ಬೆಳೆದೇ ಬಿಡ್ತಾನೆ. ಬೆಳೆದು ಇನ್ನೇನು ಮಗನೂ ಕೂಡ ವಯಸ್ಸಿಗೆ ಬಂದ, ಈ ಮಗನಿಗೆ ನಾನು ಮದುವೆ ಮಾಡಿಬಿಡಬೇಕು, ಮದುವೆ ಮಾಡಿಬಿಟ್ಟೆ ಅಂತಂದರೆ ಯಾವುದೇ ಕುರುಡು ಯಾವುದೇ ಕಾರಣಕ್ಕೂ ಕೂಡ ಸನ್ಯಾಸಿ ಆಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಅಪ್ಪನಿಗೆ ಆಲೋಚನೆ ಬರುತ್ತೆ, ಆ ಮಹಾರಾಜನಿಗೆ ಆಲೋಚನೆ ಬರುತ್ತೆ. ಆಗ ಒಂದು ಯುವರಾಣಿಯನ್ನು ಹುಡುಕೋದಕ್ಕೆ ಅಂತೇಳಿ ಶುರು ಮಾಡ್ತಾರೆ. ಒಳ್ಳೆ ಮನೆತನದ ರಾಜಮನೆತನದ ಯುವರಾಣಿಯನ್ನು ಕೂಡ ಹುಡುಕ್ತಾರೆ. ಯುವರಾಣಿಯನ್ನು ಹುಡುಕಿ ಯುವರಾಜನಿಗೆ ಮದುವೆ ಕೂಡ ಮಾಡ್ತಾರೆ. ಮದುವೆ ಮಾಡಿದ ನಂತರ ಒಳ್ಳೆ ಇಬ್ಬರ ಜೋಡಿ ಕೂಡ ಅಷ್ಟೇ ತುಂಬ ಚೆಂದಾಗಿರ್ತಕ್ಕಂಥ ಜೋಡಿ ಅಂತಲೇ ಹೇಳ್ಬೋದು. ಇಬ್ಬರಿಗೂ ಕೂಡ ಯಾವುದೇ ರೀತಿಯಿಂದ ಕುಂದುಕೊರತೆ ಬಾರದೇ ಇರತಕ್ಕಂಥ ರೀತಿಯಲ್ಲಿ ಬೆಳೀತಾರೆ. ತುಂಬ ಸಂತೋಷವಾಗಿರ್ತಾರೆ. ತಮ್ಮ ಉದ್ಯಾನವನದಲ್ಲಿ ಕೂಡ ಹಾಯಾಗಿ ಸುಖವಾಗಿ ಇರಬೇಕಾದ್ರೆ ಕೆಲವು ವಸಂತಗಳನ್ನು ಕೂಡ ಅವರಲ್ಲಿ ಕಳೀತಾರೆ. ಕೆಲವು ದಿನಗಳಾದ ನಂತರ ಆ ಯುವರಾಜಕುಮಾರಿ ಹೊರಗಡೆ ಹೋಗೋದು, ಅಲ್ಲಿ ಮಣ್ಣು ತಿನ್ನೋದು, ಅಲ್ಲಿ ಹುಳಿ ಮಾವಿನಕಾಯಿಯನ್ನು ತಿನ್ನೋದು, ಈ ರೀತಿ ಹೋಗೋದು, ಯಾರೂ ಕೂಡ ನೋಡದೇ ಇರೋಂಗೆ ಹೋಗಿ ತಿನ್ನೋದು, ಈ ರೀತಿ ಮಾಡಬೇಕಾದ್ರೆ ಈ ರಾಜಕುಮಾರನಿಗೆ ಯಾಕೆ ನನ್ನ ಹೆಂಡತಿ ಈ ರಾಜಕುಮಾರಿ ಈ ರೀತಿ ಮಾಡ್ತಾ ಇದ್ದಾಳೆ, ಮಣ್ಣನ್ನು ತಿಂತಾ ಇದ್ದಾಳೆ, ಈ ಹುಳಿ ಮಾವಿನಕಾಯಿ ತಿಂತಾ ಇದ್ದಾಳೆ, ಅದು ಕದ್ದು ಕದ್ದು ತಿಂತಾ ಇದ್ದಾಳಲ್ಲ, ಯಾಕಿರ್ಬೋದು ಅಂತೇಳಿ ಕೇಳ್ತಾನೆ. ಆವಾಗ ಆ ಹೆಂಡತಿ ಹೇಳುವಂಥದ್ದು, ಏನೋ ಗೊತ್ತಿಲ್ಲ ರೀ ನನಗೆ, ಇತ್ತಿತ್ತಲಾಗೆ ನನಗೆ ಅದನ್ನು ತಿನ್ನಬೇಕು ಅಂತೇಳಿ ಅನಿಸುತ್ತೆ, ಯಾರಾದರೂ ನೋಡಿದರೆ ಏನಾದರೂ ಅಂದ್ಕೊಂಡವ್ರು ಅಂತೇಳಿ ನಾನು ಆ ಕಡೆ ಈ ಕಡೆ ನೋಡಿ ಹೋಗಿ ತಿಂತಾ ಇದ್ದೀನಿ ಅಂತಂದು ಹೇಳ್ತಾಳೆ. ಆದರೆ ಯಾಕೆ ಇರ್ಬೋದು ಅಂತೇಳಿ ಮತ್ತೆ ಆ ರಾಜ ಪುರೋಹಿತರನ್ನ ಕರೆಸ್ತಾರೆ. ಇದೇನೋ ಯಾವುದೋ ಒಂದು ಕಾಯಿಲೆ ಇದೆ ಏನೋ ಕೇಳೋಣ ಅಂತೇಳಿ ರಾಜ ಪುರೋಹಿತರು ಬರ್ತಾರೆ. ಬಂದು ಎಲ್ಲ ರೀತಿಯಿಂದನೂ ಕೂಡ ಚೆಕ್ ಮಾಡ್ತಾರೆ. ಏನಮ್ಮ ನಿನಗೇನು ತಿನ್ಬೇಕನ್ಸುತ್ತೆ ಅಂತ ಹೇಳಿ ಕೇಳಿದಾಗ, ಇಲ್ಲ ಗುರುಗಳೇ, ನನಗೆ ಹುಳಿ ತಿನ್ನಬೇಕು ಅನಿಸುತ್ತೆ, ನನಗೆ ಮಣ್ಣು ತಿನ್ಬೇಕನ್ಸುತ್ತೆ ಅಂತ ಕೇಳಿದಾಗ, ಇದೇನದ ಆಶ್ಚರ್ಯ ಅಂತೇಳಿ ನಾಡಿಯನ್ನು ಹಿಡಿದು ಪರೀಕ್ಷೆ ಮಾಡಿದಾಗ ಆಗ ಗೊತ್ತಾಗುತ್ತೆ ರಾಜಕುಮಾರಿ ಗರ್ಭಿಣಿ ಎಂದು. ಆಗ ಪರಿವಾರ ಎಲ್ಲ ತುಂಬ ಸಂತೋಷದಿಂದ ಮತ್ತೆ ರಾಜಮನೆತನಕ್ಕೆ ಯಾವುದೇ ರೀತಿಯಿಂದ ಕೂಡ ಹೆಮ್ಮೆ ಪಡುವಂಥ ವಿಷಯ, ಎಲ್ಲರೂ ಕೂಡ ಸಂತೋಷದಿಂದ ಇರಬೇಕಾದ್ರೆ ಆಗಲಿ ಇನ್ನೇನು ರಾಜಕುಮಾರಿಗೆ ಏನೇನು ಬೇಕು ಅದು ಸಿಗಲಿ ಅಂತೇಳಿ ರಾಜನ ಕೂಡ ಆಜ್ಞೆ ಮಾಡ್ತಾನೆ. ಆಗ ಅಲ್ಲಿರ್ತಕ್ಕಂಥ ಮಹಾರಾಜನಿಗೆ ಎಲ್ಲಿಲ್ಲದ ಸಂತೋಷ. ಯಾಕಂತಂದರೆ ಮಗ ಸನ್ಯಾಸಿ ಆಗ್ತಾನೆ ಅಂತಂದು ಹೇಳಿರ್ತಕ್ಕಂಥದ್ದು, ಆದರೆ ಇಲ್ಲಿ ಮಗನಿಗೆ ಕೂಡ ಮಗ ಹುಟ್ಟುವಂಥ ಸಂದರ್ಭ ಬಂದ್ಬಿಡ್ತು. ಆಯಿತು, ಇನ್ನು ಮುಂದೆ ನನ್ನ ಮಗ ಸನ್ಯಾಸಿ ಆಗೋದಕ್ಕೆ ಸಾಧ್ಯನೇ ಇಲ್ಲ, ನನ್ನ ಮಗ ಸಂಸಾರಿ ಆಗಿಬಿಟ್ಟ, ಮಗನನ್ನು ಕೂಡ ಪಡೆದ್ಬಿಟ್ಟ, ಇನ್ಯಾಕೆ ನಾನು ಹೆದರಬೇಕು ಅಂತೇಳಿ ಹೇಳ್ತಾನೆ.
ರಾಜನ ಸಂತೋಷಕ್ಕೆ ಪಾರವೇ ಇರದಂತೆ ಇರ್ತಕ್ಕಂಥ ಸಂದರ್ಭದಲ್ಲಿ ಆಗ ಆ ಕಡೆಯಿಂದ ಓಡಿ ಬರ್ತಾನೆ ಒಬ್ಬ. ಯಾಕಂತಂದರೆ ನವಮಾಸ ತುಂಬಿ ಗರ್ಭಿಣಿಯಾದಂಥ ಯುವರಾಣಿಗೆ ಇನ್ನೇನು ಕೆಲವೇ ಗಂಟೆಗಳಲ್ಲಿ, ಕೆಲವೇ ನಿಮಿಷಗಳಲ್ಲಿ ಮಗು ಹುಟ್ಟುವಂಥ ಸಮಯ ಕೂಡ ಅದು. ಆ ಸಂದರ್ಭಕ್ಕಾಗಿ ಎಲ್ಲರೂ ಕೂಡ ಕಾಯ್ತಿರಬೇಕಾದರೆ ಅಲ್ಲಿರ್ತಕ್ಕಂಥ ಒಬ್ಬ ಸೇವಕ ಓಡಿ ಬರ್ತಾನೆ. ಮಹಾರಾಜರೇ, ಮಹಾರಾಜರೇ, ಯುವರಾಜರಿಗೆ ಮತ್ತೊಬ್ಬ ಮರಿರಾಜ ಕೂಡ ಬಂದರು, ಗಂಡು ಮಗು ಜನನವಾಯಿತು ಅಂತಂದು ಹೇಳ್ತಾರೆ. ಹೇಳಿದ ತಕ್ಷಣ ಅಲ್ಲಿರ್ತಕ್ಕಂಥ ಮಹಾರಾಜನಿಗೆ ಎಲ್ಲಿಲ್ಲದ ಸಂತೋಷ ಹಿಮ್ಮಡಿ ಆಗಿಬಿಡುತ್ತೆ, ಹಿಮ್ಮಡಿ ಆಗಿಬಿಡುತ್ತೆ. ಆಗ ಆ ಸಂತೋಷವನ್ನು ಹೇಗೆ ಅವರು ಪ್ರಕಟಿಸಬೇಕು, ನಾನು ಹೇಗೆ ಇದನ್ನು ವ್ಯಕ್ತಪಡಿಸಬೇಕು ಅನ್ನೋದು ತಿಳಿಯದೇನೆ ಜೋರು ಜೋರಾಗಿ ಕೂಗಾಡ್ತಾ ಕುಣಿದಾಡ್ತಾ ಇರ್ತಾರೆ. ಆಗ ಮಹಾರಾಜ ಬಂದು, ಮಗನೇ ಯುವರಾಜ, ನೀನು ಗೆದ್ದುಬಿಟ್ಟೆಯಪ್ಪ, ನಾನೂ ಗೆದ್ದುಬಿಟ್ಟೆ, ನಿನಗೆ ಕೂಡ ಮಗ ಹುಟ್ಟಿಬಿಟ್ಟ, ಈ ರಾಜ್ಯಕ್ಕೆ ಒಬ್ಬ ಮತ್ತೆ ಮರಿರಾಜ ಸಿಕ್ಬಿಟ್ಟ ಅಂತೇಳಿ ಅಂದಾಗ ಆ ರಾಜನಿಗೆ ಕೇಳ್ತಾನೆ, ಯುವರಾಜ, ಈ ಮಗನಿಗೆ ನಾವು ಏನಂತ ಹೆಸರನ್ನು ಕರೆಯೋಣ, ಆ ಹೆಸರು ಚಿರಕಾಲ ಇರಬೇಕು ಅಂತೇಳಿ ಕೇಳಿದಾಗ ಆ ಒಂದು ವಿಷಾದ ಮನೋಭಾವನೆಯಿಂದ ಯುವರಾಜ ಹೇಳುವಂಥ ಮಾತು, ನನಗೂ ಅವನೊಂದು ತೊಡಕು, ಇದನ್ನೇ ಇಡಬಹುದು ಅದಕ್ಕೂ ಅಂಥೇಳಿ ಒಂದು ವಿಷಾದ ಮನೋಭಾವನದಲ್ಲಿ ಹೇಳ್ಬಿಡ್ತಾನೆ. ಆಗ ಅದನ್ನು ಕೇಳಿದಂಥ ಮಹಾರಾಜನಿಗೆ ದಿಗ್ಭ್ರಮೆ ಆಗಿಬಿಡುತ್ತೆ, ಏನಿದು ಈ ಈ ರೀತಿ ಮಾತಾಡ್ತಾ ಇದ್ದಾನಲ್ಲ ಅಂತೇಳಿ. ಇಷ್ಟ ಅಂದಿದ್ದೇ ತಕ್ಷಣ ಎದ್ದು ಏಕಾಗ್ರ ಚಿತ್ತದಲ್ಲಿ ಹೊರಟು ಹೋಗ್ಬಿಡ್ತಾನೆ. ಆಗ ಸಂತೋಷದಲ್ಲಿ ಕುಣಿದು ಕುಪ್ಪಳಿಸ್ತಾ ಇರ್ತಕ್ಕಂಥ ಮಹಾರಾಜನಿಗೆ ದಿಗ್ಭ್ರಮೆಯಾಗಿ ಕುಸಿದ್ಬಿಡ್ತಾನೆ. ಏನಾಯಿತು ನನ್ನ ಮಗನಿಗೆ, ಇಷ್ಟೊಂದು ಸಂತೋಷದಿಂದ ಇರಬೇಕಾದ್ರೆ ಇವನ್ಯಾಕ ಈ ರೀತಿ ಮಾತಾಡ್ತಾ ಇದ್ದಾನೆ ಅಂತೇಳಿ. ಆಗ ಯುವರಾಜನಿಗೆ ಏನು ಮಾಡಬೇಕು ಅನ್ನೋದು ಕೂಡ ತಿಳಿದೇ ಇರ್ತಕ್ಕಂಥ ಸಂದರ್ಭ. ಮಗು ಹುಟ್ಟಿದೆ, ಆ ಸಂತೋಷವನ್ನು ವ್ಯಕ್ತಪಡಿಸಬೇಕು, ಅದನ್ನು ವಿಜೃಂಭಣಿಸಬೇಕು ಅನ್ನೋದು ಕೂಡ ಬಾರದೇ ಇರ್ತಂಗೆ ಆಗ್ಬಿಡುತ್ತೆ. ಆಗ ಇನ್ನೇನು ಮಾಡೋದು ಅಂತೇಳಿ ಕೇಳಿದಾಗ ಆ ಯುವರಾಜನಿಗೆ ವೈರಾಗ್ಯ ಕಾಡೋದಕ್ಕೆ ಶುರು ಆಗಿಬಿಡುತ್ತೆ.
ಅಲ್ಲಿಯವರೆಗೂ ಕೂಡ ರಾಜನ ಅರಮನೆಯಲ್ಲಿ ಉದ್ಯಾನವನದಲ್ಲಿ ಸುತ್ತಾಡ್ತಾ ಇರ್ತಕ್ಕಂಥ ಸಂದರ್ಭ ಅಲ್ಲಿವರೆಗೂ ಕೂಡ ಅಷ್ಟು ದಿನಗಳ ಕೂಡ ವರೆಗೂ ಕೂಡ ಅಲ್ಲೇ ಸುತ್ತಾಡ್ದಂಥವನು ಯುವರಾಜ. ಆಗ ಅವನಿಗೆ ಯಾಕೋ ಮನದೊಳಗೆ ಅದು ಯಾರಿಗೂ ಹೇಳದೇ ಇರ್ತಕ್ಕಂಥ ಒಂದು ಸಂಕಟ ಅಂತಲೇ ಹೇಳ್ಬೋದು. ಆ ಒಂದು ಆ ಸಂಕಟದ ಒಳಗಡೆ ಒದ್ದಾಡ್ತಾ ಇರ್ತಾನೆ. ಆಗ ಗೆಳೆಯನಿಗೆ ಹೇಳ್ತಾನೆ, ಗೆಳೆಯ, ನನಗೆ ಯಾಕೋ ಏನೋ ಗೊತ್ತಾಗ್ತಾ ಇಲ್ಲ, ಒಳಗಡೆ ಏನೋ ಸಂಕಟ ಆಗ್ತಾ ಇದೆ, ನನಗಿಲ್ಲೇ ಇರೋದಕ್ಕೆ ಆಗ್ತಾ ಇಲ್ಲ, ಹೊರಗಡೆ ವಾಯು ವಿಹಾರಕ್ಕೆ ಅಂತೇಳಿ ಹೊರಗಡೆ ಹೋಗೋಣ ಬಾ ಅಂತೇಳಿ ಹೇಳ್ತಾನೆ. ಆಯಿತು, ಹೋಗೋಣ ಬಾ ಅಂತೇಳಿ ಹೊರಗಡೆ ವಾಯು ವಿಹಾರಕ್ಕೆ ಅಂತೇಳಿ ಹೋಗ್ತಾ ಇರಬೇಕಾದ್ರೆ ತಮ್ಮ ಉದ್ಯಾನವನದಲ್ಲೇ ಸುತ್ತಾಡ್ತಾನೆ. ಇಲ್ಲ, ಆ ಕಡೆ ಹೋಗೋಣ, ನಿತ್ಯವೂ ಇಲ್ಲೇ ನಾವು ಸುತ್ತಾಡಿದ್ದೀವಿ, ಸ್ವಲ್ಪ ಇದರಿಂದ ಆಚೆ ಹೊರಗಡೆ ಹೋಗೋಣ ಅಂತೇಳಿ ಅಂದಾಗ ಆಯಿತು ಅಂತೇಳಿ ಹೊರಗಡೆ ಹೋಗ್ತಾ ಇರಬೇಕಾದ್ರೆ ಅವರಿಬ್ಬರೂ ಕೂಡ ಮಾತಾಡ್ತಾ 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 ಆ ಕಡೆ ಈ ಕಡೆ ನೋಡ್ತಾ ಇರಬೇಕಾದ್ರೆ ಪಕ್ಷಿಗಳ ಇಂಚರ ಆಗಿರ್ಬೋದು, ಕೋತಿಗಳ ಕುಣಿದಾಟ ಆಗಿರ್ಬೋದು, ಕೊಂಬೆ ಕೊಂಬೆಗಳಿಂದ ಆಚೆಯಿಂದ ಈಚೆ ಜಿಗಿದಾಡೋದಾಗಿರ್ಬೋದು, ಕೋಗಿಲೆಯ ಕೂಗಾಗಿರ್ಬೋದು, ಹೀಗೆ ಯುವರಾಜ ಅದನ್ನು ಕೇಳ್ತಾ ಕೇಳ್ತಾ ಇಷ್ಟೊಂದು ಸುಮಧುರವಾಗಿದೆಯಲ್ಲ, ನಾನು ಇಷ್ಟು ದಿವಸ ನಾನು ಇದನ್ನು ಯಾಕೆ ನೋಡಲಿಲ್ಲ ಅನ್ನೋ ಒಂದು ಮನೋಭಾವನೆ ಮೂಡುವಂಥದ್ದು. ಆದರೆ ಎಲ್ಲರಿಗೂ ಕೂಡ ಅಲ್ಲಿರ್ತಕ್ಕಂಥ ಪ್ರಜೆಗಳಿಗೆ ಇದೇನು ಯುವರಾಜ ಅರಮನೆಯಿಂದ ಆಚೆ ಬಂದುಬಿಟ್ಟಿದಾರಲ್ಲ, ಇಲ್ಲಿವರೆಗೂ ಕೂಡ ಇಷ್ಟು ವರ್ಷಗಳಾದರೂ ಕೂಡ ಅರಮನೆಯಿಂದ ಯಾರೂ ಕೂಡ ಹೋಗಬಾರ್ದು ಬರಬಾರ್ದು ಅಂತಂದು ಮಹಾರಾಜರ ಅಪ್ಪಣೆಯಾಗಿತ್ತು, ಇವತ್ತೇನು ಯುವರಾಜರು ಈ ಕಡೆ ಬಂದುಬಿಟ್ಟಿದಾರಲ್ಲ ಅಂಥೇಳಿ ಆಶ್ಚರ್ಯಕರವಾಗಿ ನೋಡ್ತಾ ಇದ್ದಾರೆ. ಆಗ ಯುವರಾಜನು ಕೂಡ ಅವರನ್ನೆಲ್ಲ ನೋಡ್ತಾ ಇದ್ದಾನೆ. ಅವರು ಬೆರಗಾಗಿ ನೋಡ್ತಾ ಇರೋದನ್ನು ಕೇಳಿ ಇವರೆಲ್ಲ ಯಾರು ಅಂತಂದು ಕೇಳಿದಾಗ, ಗೆಳೆಯ, ಇವರೆಲ್ಲ ಪ್ರಜೆಗಳು, ಈ ನಿಮ್ಮ ರಾಜ್ಯದ ಮಕ್ಕಳಿದ್ದಂಗೆ ಅಂತಂದು ಹೇಳ್ತಾನೆ. ಹಾಗೆ ಸ್ವಲ್ಪ ಮುಂದೆ ನಡೀತಾ ಇರಬೇಕಾದ್ರೆ ಒಬ್ಬ ಮುಪ್ಪಾನು ಮುದುಕ ಕೈಯಲ್ಲಿ ಕೋಲಿಡ್ಕೊಂಡು ಎದುರಿಗೆ ಬರ್ತಾ ಇರ್ತಾನೆ. ಯಾಕಂದರೆ ಬಾಯಲ್ಲಿ ಹಲ್ಲಿಲ್ಲ, ಬಡವ. ಯಾವ ರೀತಿ ಇರ್ತಾನೆ ಬಡವ ಅಂತಂದರೆ, ಒಂದು ಹೆಜ್ಜೆ ಮೇಲೆ ಹೆಜ್ಜೆ ಜೋತು ಬಿದ್ದಂಥ ದೇಹ, ಅರಕಲು ಬಟ್ಟೆ, ಆ ರೀತಿ ಇರ್ತಕ್ಕಂಥ ಒಬ್ಬ ಮನುಷ್ಯ ಮುದುಕ ಬರ್ತಾ ಇರಬೇಕಾದ್ರೆ ಆ ಎದುರಿಗೆ ಬಂದಂಥ ಆ ಮನುಷ್ಯನನ್ನು ನೋಡಿ ಯುವರಾಜ ಕೇಳ್ತಾನೆ, ಯಾರಿವನು ಗೆಳೆಯ ಅಂತಂದು. ಆಗ ಅವನು ಕೂಡ ಮನುಷ್ಯನೇ ಗೆಳೆಯ ಅಂತಂದು ಹೇಳ್ತಾನೆ ಯುವರಾಜನಿಗೆ. ಆಗ ಯಾಕೆ ಯಾಕೆ ಹೀಗಿದ್ದಾನೆ ಅಂತಂದು ಕೇಳಿದಾಗ, ಗೆಳೆಯ ಅವನಿಗೆ ಮುದುಕನಾಗಿದ್ದಾನೆ, ಆನಂತರ ಅವನು ಒಬ್ಬ ಬಡವ, ಹಾಗಾಗಿ ಆ ಬಡವನಿಗೆ ಬಟ್ಟೆ ಖರೀದಿಸಲು ಕೂಡ ಅವನ ಹತ್ರ ದುಡ್ಡು ಇಲ್ಲದೇ ಇರ್ಬೋದು, ಹಾಗಾಗಿ ಅವನು ಆ ರೀತಿ ಕಾಣ್ತಾ ಇದ್ದಾನೆ ನಿನಗೆ ಅಂತ. ಹಾಗಿದ್ರೆ ಬಡವ, ವೃದ್ಧ, ಮುದುಕ ಅಂದರೆ ಏನು ಪ್ರಭು? ಇಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಒಂದು ಚಿಕ್ಕವರಿರಬೇಕಾದ್ರೆ ಒಂದು ಬಾಲ್ಯ ಅವಸ್ಥೆ ಬರುವಂಥದ್ದು, ಬಾಲ್ಯ ಮುಗಿದ ನಂತರ ಯೌವನ ಬರುವಂಥದ್ದು, ಈಗ ನಾವು ನೀವೇನಿದ್ದೀವಿ ಹಾಗೆ. ಆನಂತರ ಇದು ಮುಗಿದ ನಂತರ ಈ ನಾವೇನು ಕಾಣ್ತಾ ಇದ್ದೀವಿ ಈ ಮುದುಕ ಈ ರೀತಿ ಆಗುವಂಥ ಸಹಜ ಪ್ರಭು. ಯಾಕಂದರೆ ಸಿರಿವಂತರಿದ್ದವರು ಹೀಗೆ ಕಾಣಲಿಕ್ಕಿಲ್ಲ, ಅರಿಬೆಗಳು ಈ ರೀತಿ ಇರಲಿಕ್ಕಿಲ್ಲ, ಶುಭ್ರವಾದ ಬಟ್ಟೆಗಳಿರ್ಬೋದು. ಆದರೆ ಅವರು ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಈ ಮೂರೂ ಕೂಡ ಬಂದು ಹೋಗುವಂಥದ್ದು. ಬಾಲ್ಯ ಆಗಿರ್ಬೋದು, ಯೌವನ ಆಗಿರ್ಬೋದು, ಮುಪ್ಪಾಗಿರ್ಬೋದು, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಬಂದು ಹೋಗುವಂಥದ್ದು. ಒಬ್ಬ ಮನುಷ್ಯನಾಗಿ ಹುಟ್ಟಿದ ಮೇಲೆ ಇವು ನಾವು ಎಲ್ಲರೂ ಕೂಡ ಅನುಭವಿಸಲೇಬೇಕು. ಹಾಗಿದ್ರೆ ಈ ಮುಪ್ಪು, ಈ ಅವಸ್ಥೆ ಮುಂದೆ ನನಗೂ ಕೂಡ ಬರಬಹುದೇನೋ ಗೆಳೆಯ ಅಂತಂದು ಕೇಳ್ತಾನೆ. ಆಗ ಹೌದು ಯುವರಾಜ, ಖಂಡಿತವಾಗಿಯೂ ಕೂಡ ಇದು ಬರುವಂಥದ್ದೇ. ನೀನು ಬಾಲ್ಯವನ್ನು ನೀನು ಕಳೆದಿದೀಯಾ ಅಂದಾಗ ನೀನು ಈಗ ಯೌವನದಲ್ಲಿದ್ದೀಯಾ, ಯೌವನ ಬಂದಿದೆ ಅಂತಂದಾದರೆ ಮುಂದೆ ಮುಪ್ಪು ಬಂದೇ ಬರುತ್ತೆ, ಪ್ರತಿಯೊಬ್ಬ ಮನುಷ್ಯನಿಗೂ ಬಂದೇ ಬರುತ್ತೆ, ನನಗೂ ಬರುವಂಥದ್ದು. ಹಾಗಿದ್ರೆ ನನ್ನಪ್ಪ ರಾಜನಿಗೆ ಅಂತ ಯಾರಿಗೂ ಬಿಟ್ಟಿದ್ದಲ್ಲ ಯುವರಾಜ, ಪ್ರತಿಯೊಬ್ಬರಿಗೂ ಕೂಡ ಈ ಮುಪ್ಪು ಬರುವಂಥದ್ದು. ಹಾಗೆ ಸ್ವಲ್ಪ ಮುಂದೆ ಹೋಗ್ತಾ ಇರಬೇಕಾದ್ರೆ ನೋಡ್ತಾ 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 ಈ ಪ್ರತಿಯೊಂದು ಮನುಷ್ಯರನ್ನು ನೋಡಿದಾಗ, ಅಲ್ಲಿರ್ತಕ್ಕಂಥ ಆ ಜೀವಿಗಳನ್ನು ನೋಡಿದಾಗ, ಆ ಪಕ್ಷ ಪಕ್ಷಿ ಸಂಕುಲವನ್ನು ನೋಡಿದಾಗ, ಎಲ್ಲವನ್ನ ಬೆರಗಾಗಿ ನೋಡಿ ಆನಂತರ ಮುಂದೆ ಹೋಗ್ತಾನೆ ಮುಂದೆ ಹೋಗ್ತಾನೆ ಹೋಗ್ತಾ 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 ನಿಜವಾಗ್ಲೂ ಕೂಡ ಈ ಜೀವಕ್ಕೆ ಏನಿದೆ, ಒಂದೊಂದೇ ಒಂದೊಂದೇ ಹೆಜ್ಜೆ ಇಡಬೇಕಾದ್ರೆ ಜಿಗುಪ್ಸೆ ಅನ್ನೋದು ಬರೋದಕ್ಕೆ ಶುರುವಾಗುತ್ತೆ. ಆಗ ಒಬ್ಬ ಮತ್ತೊಬ್ಬ ಬರ್ತಾನೆ, ಅಲ್ಲಿ ಯಾವ ರೀತಿ ಅಂತಂದರೆ, ಒಬ್ಬ ಮೊಂಡು ಕೈಗಳ, ಅಂಕುಡೊಂಕಿರ್ತಕ್ಕಂಥ ಕಾಲುಗಳ, ಒಬ್ಬ ಜೀವ ಇರ್ತಕ್ಕಂಥ ಒಬ್ಬ ಮನುಷ್ಯ ಬರಬೇಕಾದ್ರೆ ಅವನನ್ನು ನೋಡಿ ಯಾರಿವನು, ಹೀಗೇಕಿದ್ದಾನೆ ಅಂತಂದು ಕೇಳ್ತಾನೆ. ಆಗ ಅಲ್ಲಿರ್ತಕ್ಕಂಥ ಗೆಳೆಯ ಕೂಡ ಹೇಳುವಂಥ ಮಾತು, ಗೆಳೆಯ ಅವನೊಬ್ಬ ಅವನನ್ನು ನೋಡಿದಾಗ ಗೆಳೆಯನನ್ನು ಕೇಳುವಂಥದ್ದು, ಗೆಳೆಯ ಯಾಕೀಗದಾನೆ ಇವನು, ಎಷ್ಟೊಂದು ವಾಸನೆ ಬರ್ತಾ ಇದೆ, ಇವನು ನಿತ್ಯವೂ ಕೂಡ ಸ್ನಾನವನ್ನು ಮಾಡಿದನೋ ಇಲ್ವೋ, ನಿತ್ಯವೂ ಕೂಡ ಇವನೇನು ಜಳಕ ಮಾಡಿದನೋ ಇಲ್ವೋ, ಒಗೆದ ಬಟ್ಟೆಗಳನ್ನು ಹಾಕಿಕೊಂಡಿದ್ದಾನೋ ಇಲ್ಲೋ, ಯಾಕೆ ಹೀಗಿದ್ದಾನೆ ಅಂತ ಕೇಳಿದಾಗ, ಆನಂತರ ಅವನ ಕೈ ಕಾಲುಗಳನ್ನು ನೋಡಿದಾಗ ಅವು ಹಾಗೆ ಹಾಕಿದ್ದಾವೆ ಅಂತಂದು ಕೇಳಿದಾಗ ಗೆಳೆಯ ಹೇಳುವಂಥದ್ದು, ಗೆಳೆಯ ಅವನೊಬ್ಬ ಕುಷ್ಠರೋಗಿ, ಹಾಗಾಗಿ ಅವನನ್ನು ಇಲ್ಲಿರ್ತಕ್ಕಂಥವ್ರು ನೋಡಿದಾಗ ಅವನನ್ನು ದೂರದಿಂದನೇ ನೋಡುವಂಥದ್ದು, ಅವನನ್ನು ಯಾರೂ ಕೂಡ ಮುಟ್ಟುವುದಿಲ್ಲ. ಹಾಗಾಗಿ ಅವನು ಕೂಡ ಈ ಜನಗಳ ಮಧ್ಯೆ ಇರಲಾರ್ದನೇ ಈ ಜನಗಳಿಂದ ನಾನು ಆಚೆ ಹೋಗಬೇಕು ಅಂತೇಳಿ ಅವಸರ ಅವಸರದಾಗಿ ಓಡ್ತಾ ಇದ್ದಾನೆ. ಹಾಗಾಗಿ ಅವನೊಬ್ಬ ಕುಷ್ಠರೋಗಿ. ಕುಷ್ಠರೋಗಿ ಅಂದರೆ ಏನು ಗೆಳೆಯ? ಕುಷ್ಠರೋಗಿ ಅಂತಂದರೆ ಅದಕ್ಕೆ ಯಾವುದೇ ರೀತಿಯಿಂದ ವ್ಯಾಧಿ, ಯಾವುದೇ ರೀತಿಯಿಂದ ಮುಲಾಮು ಸಿಗದೇ ಇರತಕ್ಕಂಥ ಒಬ್ಬ ಕುಷ್ಠರೋಗಿ. ಯಾವುದೇ ಮುಲಾಮು ಹಚ್ಚಿದರೂ ಕೂಡ ಅದು ವಾಸಿಯಾಗದೇ ಇರತಕ್ಕಂಥ ರೋಗ ಇದು. ಹಾಗಾಗಿ ಆ ರೋಗದಿಂದ ಅವನು ಬಳಲ್ತಾ ಇದ್ದಾನೆ. ಹಾಗಾಗಿ ಅದು ಅನಿವಾರ್ಯ, ಆ ಕುಷ್ಠರೋಗಿಗೆ ಅನಿವಾರ್ಯ. ಇದೇ ರೀತಿಯಾಗಿಯೇ ಅವನು ದೇಹವನ್ನು ಇಟ್ಟುಕೊಂಡೇ ಜೀವನ ಸಾಗಿಸ್ಬೇಕು. ಹಾಗಿದ್ರೆ ಗೆಳೆಯ, ಈ ರೋಗ ಯಾಕೆ ಬರುತ್ತೆ? ಪ್ರತಿಯೊಬ್ಬ ಮನುಷ್ಯನಿಗೂ ಬರುತ್ತಾ, ಯಾರ್ಯಾರಿಗೂ ಬರುತ್ತಾ ಅಂತ ಕೇಳಿದಾಗ, ಗೆಳೆಯ ಈ ರೋಗ ಅನ್ನೋದು ಅವರಿಗೆ ಬರಬೇಕು ಇವರಿಗೆ ಬರಬೇಕು ಅಂತ ಏನೂ ಇಲ್ಲ. ರಾಜನಿಗೂ ಬರುವಂಥದ್ದು, ಪ್ರಜೆಗೂ ಬರುವಂಥದ್ದು, ಯಾರಿಗೂ ಕೂಡ ರೋಗ ಬಿಟ್ಟಿದ್ದಲ್ಲ ಅಂತ ಹೇಳ್ತಾನೆ. ಹಾಗಂದಿದ್ದೇ ತಡ, ಗೆಳೆಯ ಹಾಗಿದ್ರೆ ನನ್ನಪ್ಪ ರಾಜ ಇದ್ದಾನಲ್ಲ, ನನ್ನಪ್ಪನಿಗೂ ಕೂಡ ಬರುವಂಥದ್ದೇ. ಹೌದು ಗೆಳೆಯ, ಯಾರಿಗೂ ಕೂಡ ಬಿಟ್ಟಂಥದ್ದಲ್ಲ, ಎಲ್ಲರಿಗೂ ಕೂಡ ಬರುವಂಥದ್ದೇ. ರಾಜನಿಗೂ ಬರುವಂಥದ್ದು, ರಾಜನ ಅಪ್ಪನಿಗೂ ಬರುವಂಥದ್ದು. ಹಾಗಾಗಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಬಂದದ್ದನ್ನು ಅನುಭವಿಸಲೇಬೇಕು ಈ ಒಂದು ಮನುಷ್ಯ ಜನ್ಮ ಅಂತಂದು ಪ್ರತಿಯೊಂದು ವಿಷಯವನ್ನು ಹೇಳ್ತಾ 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 ಹೋಗ್ತಾ ಇರ್ತಾನೆ. ಯುವರಾಜನಿಗೂ ಕೂಡ ಸಾಕಷ್ಟು ಪ್ರಶ್ನೆಗಳು ತನ್ನಲ್ಲೇ ಹುಟ್ಟುತ್ತಾ ಇವೆ. ಆ ಹುಟ್ಟಿದಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಗೆಳೆಯನು ಕೂಡ ಕೊಡ್ತಾ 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 ಹೋಗ್ತಾ ಇರ್ತಾನೆ. ಹೀಗೆ ವಿಚಿತ್ರ ವಿಚಿತ್ರವಾದ ಆ ಒಂದು ವಾಯು ವಿಹಾರ ಸಾಕಷ್ಟು ರೀತಿಯಲ್ಲಿ ಒಂದು ಹೊಸ ಅನುಭವವನ್ನೇ ಕೊಡ್ತಾ ಇದೆ. ಹಾಗಾಗಿ ಈ ಅನುಭವದಿಂದ ಆಚೆ ನೋಡ್ತಾ ಇರಬೇಕಾದ್ರೆ ಮುಂದೆ ಬರ್ತಕ್ಕಂಥದ್ದು ಒಬ್ಬ ಯೋಗಿ. ಆ ಯೋಗಿಯ ಕಥನವನ್ನು ನಾವು ಮುಂದಿನ ಭಾಗದಲ್ಲಿ ನೋಡೋಣ. ಆ ಯೋಗಿಯನ್ನು ನೋಡಿ ಯುವರಾಜನಿಗೆ ಏನು ಅನ್ನಿಸಿತು ಅನ್ನೋದನ್ನು ಕೂಡ ನಾನು ಮುಂದಿನ ಭಾಗದಲ್ಲಿ ನೋಡೋಣ. ದಯವಿಟ್ಟು ಕೂಡ ಆ ಬುದ್ಧನ ಬಗ್ಗೆ ನಾವೆಲ್ಲರೂ ಕೂಡ ತಿಳಿದುಕೊಳ್ಳಲೇಬೇಕು. ಯೋಗಿಯನ್ನು ನೋಡಿದಾಗ ಬುದ್ಧನಿಗೆ ಏನನ್ನಿಸಿತು ಅನ್ನೋದು ಕೂಡ ತಿಳಿದುಕೊಳ್ಳೋಣ. ಇಲ್ಲಿಗೆ ಇಷ್ಟು ಕೇಳಿ ಅನಂತರ ಇದನ್ನೆಲ್ಲನೂ ಕೂಡ ತಿಳಿದುಕೊಳ್ಳಿ, ಮನವರಿಕೆ ಮಾಡಿಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.